ಇವತ್ತು ವಿಶೇಷವಾಗಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡುವಂಥದ್ದನ್ನು ಇವತ್ತು ನಾವು ಬಹಳ ಸಂತೋಷವಾಗಿ ಸ್ವೀಕರಿಸ್ತೇವೆ. ಸಮಾಜದ ಎಲ್ಲ ಮುಖಂಡರುಗಳು ಇದರಲ್ಲಿ ಭಾಗವಹಿಸಿ ಇವತ್ತು ಅವರಿಗೆ ಆಶೀರ್ವಾದ ಮಾಡೋದು ನಮ್ಮ ಲಘುಮೈನವ್ರಿಗೆ ಮತ್ತು ಅವರು ನಡೆಸ್ತಾ ಇರ್ತಕ್ಕಂಥ ಏನು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತೇಳಿ ಪರಿಶಿಷ್ಟ ಜಾತಿಗೆ ಮಾತ್ರ ಸೀಮಿತವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಲಘುಮೈನವರ ಈ ಸಹಕಾರ ಸಂಘಕ್ಕೆ ಎಲ್ಲಿ ಲಘುಮೈನವರು ಐದು ಲಕ್ಷ ರೂಪಾಯಿ ಕೊಟ್ಟಿರುವಂಥದ್ದು ನಿಜಾನ? ಡಿಪಾಸಿಟ್ ಮಾಡಿದ್ದಾರೆ. ಐದು ಲಕ್ಷ ರೂಪಾಯಿಗಳನ್ನ ಡಿಪಾಸಿಟ್ ಮಾಡಿರ್ತಕ್ಕಂಥದ್ದು ಲಘುಮೈನವ್ರಿಗೆ. ನಾನು ಡಿಪಾಸಿಟ್ ಮಾಡ್ತೀನಿ, ಕೇಳಿಲ್ಲ ಅವರು, ನಾನು ಡಿಪಾಸಿಟ್ ಮಾಡ್ತೀನಿ. ಯಾಕಂದ್ರೆ ಅದು ಬಡ್ಡಿ ಸಿಗ್ತದೆ ಅಥವಾ ಏನಾರ ಹಣ ಸಿಗ್ತದೆ ಅಂದರೆ ನಾವೇನು ಉಪಯೋಗಿಸ್ಕೊಳ್ಳಲ್ಲ, ಜನಕ್ಕೆ ಸಮಾಜಕ್ಕೆ ಉಪಯೋಗಿಸೋದಂಥದ್ದು, ತಮ್ಮ ಸಮಾಜಕ್ಕೆ ಉಪಯೋಗಿಸ್ಕೊಂತ ಕಾರ್ಯ ಒಳ್ಳೆ ಕಾರ್ಯ ಅದು. ನಿಜವಾಗೂ ಬಡತನ ಇದೆ ದಲಿತರಲ್ಲಿ, ನಾನು ಒಪ್ಕೋತೀನಿ, ಬಡತನ ಬಹಳ ಇದೆ, ಕಷ್ಟ ಇದೆ, ಬಡತನ ಇದೆ. ಇದು ಹೋಗ್ಬೇ ಹೋಗ್ಲಾಡಿಸುವಂಥ ಕಾರ್ಯ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು ಕಾರ್ಯ. ಇವತ್ತು ನಾವು ತಿಳ್ಕೋಬೇಕಾದ್ರೆ ನಾವು ಒಬ್ರಿಗೊಬ್ಬರು ನಾವು ಯಾವ ರೀತಿ ಮೇಲೆ ಬರಬೇಕು, ಏನಾಗಬೇಕು ಅನ್ನೋದ್ರ ದೃಷ್ಟಿಯಲ್ಲಿ ಸಂಘಟನೆಗಳು ಕೆಲಸ ಮಾಡಿ ನಿರಂತರವಾಗಿ ದೇಶಾದ್ಯಂತ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಒಂದು ಸಂಘಟನೆ ಅಂತಲ್ಲ, ವಿವಿಧ ಸಂಘಟನೆಗಳ ಮೂಲಕ ಈ ಕಾರ್ಯ ಆಗಿರುವಂಥದ್ದು.
ಈ ದಿನ ಸ್ನೇಹ ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಬ್ಯಾನರಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಇದರ ಸರ್ವ ಸದಸ್ಯರ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ನಿಮಗೆ ಬಂದಿರತಕ್ಕಂಥ ಡೆಪಾಸಿಟ್ ಏನು, ನೀವು ಕೊಟ್ಟಿರ್ತಕ್ಕಂಥ ಲೋ ಲೋನ್ ಏನು, ನಿಮ್ಮ ವಹಿವಾಟು ಏನು ಅನ್ನೋದ್ರ ಬಗ್ಗೆ ಎಲ್ಲ ಸರ್ವ ಸದಸ್ಯರಿಗೂ ನೀವು ವರದಿ ಕೊಡ್ತೀರಿ, ಮಾಹಿತಿ ಕೊಡ್ತೀರಿ. ಕಳೆದ ನಾಲ್ಕು ವರ್ಷಗಳಿಂದ ನಾನು ಕೂಡ ಇಂಥ ಒಂದು ವೇದಿಕೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ.
ಮತ್ತು ಈ ಬ್ಯಾಂಕಿನ, ನಾನು ಇದನ್ನ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಆಗಿರ್ತಕ್ಕಂಥದ್ದು, ಅದನ್ನ ಬ್ಯಾಂಕ್ ಆಗಿ ಪರಿವರ್ತನೆ ಆಗ್ಬೇಕಂತೇಳಿ ನನ್ನ ಮೊಟ್ಟ ಮೊದಲನೇ ಭಾಷಣ ಹೇಳಿದ್ದೆ ಮೊದಲನೇ ಮೀಟಿಂಗಲ್ಲಿ. ಇದೊಂದು ಬ್ಯಾಂಕ್ ಆಗಿ ಪರಿವರ್ತನೆ ಆಗಬೇಕು. ಯಾವುದೇ ಬ್ಯಾಂಕ್ ಆದರೂ ಕೂಡ ಅದು ಮೊದಲು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇರ್ತದೆ. ಇಂತಿಷ್ಟು ನೀವು ಶೇರ್ ಹೋಲ್ಡರ್ಸು ಹಣ ಡೆಪಾಸಿಟ್ ಮಾಡಿ ರಿಸರ್ವ್ ಬ್ಯಾಂಕ್ಗೆ ನಾವು ಬ್ಯಾಂಕ್ಗೆ ಅರ್ಹತೆ ಪಡೆದಿದ್ದೀವಿ ಅಂತೇಳಿ ಆ ಡೆಪಾಸಿಟ್ ತೋರಿಸಿದ್ರೆ ಶೇರ್ ಹೋಲ್ಡರ್ಸ್ ಹಣವನ್ನು ಆಗ ಬ್ಯಾಂಕ್ ಮಾನ್ಯತೆ ಸಿಗುತ್ತೆ ನಿಮಗೆ. ಅಂತ ಒಂದು ಕಾಲ ಆದಷ್ಟು ಬೇಗ ಬರಲಿ ಅಂತೇಳಿ ಬಿ ಎನ್ ಬಚ್ಚೇಗೌಡರು ಹಾರೈಸಿದ್ದಾರೆ. ಅದಕ್ಕೆ ಅವ್ರ ಮಾತಲ್ಲಿ ಅದನ್ನೇ ಹೇಳಿದ್ದು, ನೀವು ಬರೀ ಹೊಸಕೋಟೆಗಿದ್ರೆ ಇದಾಗಲ್ಲ, ಇಡೀ ಜಿಲ್ಲೆಗೆ ಆವರಿಸಿ ಶೇರ್ ಹೋಲ್ಡರ್ಸ್ನ ಹೆಚ್ಚು ಮಾಡ್ಕೊಳ್ಳಿ. ಶೇರ್ ಹೋಲ್ಡರ್ಸು ಹೆಚ್ಚಾದಷ್ಟು ಡೆಪಾಸಿಟ್ಸ್ ಜಾಸ್ತಿ ಬರ್ತದೆ. ಡೆಪಾಸಿಟ್ಸ್ ಜಾಸ್ತಿ ಆದಾಗ ನಿಮಗೆ ಬ್ಯಾಂಕಿಗೆ ಇರಬೇಕಾಗಿರ್ತಕ್ಕಂಥ ಎಲ್ಲ ಅರ್ಹತೆ ಮತ್ತು ಅದರ ಸವಲತ್ತುಗಳು ಲಭ್ಯ ಆಗುತ್ತೆ ಅನ್ನೋ ಮಾತನ್ನು ಅವ್ರ ಮಾತಲ್ಲಿ ಹೇಳಿದ್ರೆ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಕ್ ಹೋಗಲ್ಲ. ಇವತ್ತು ನಾನು ಲಗಮಯ್ಯ ಅವರ ಹತ್ತಿರದ ಒಡನಾಡಿಯಾಗಿ, ಅವರು ವಿದ್ಯಾರ್ಥಿಯಾಗಿದ್ದಾಗ ನಾನು ಚಳುವಳಿಗೆ ಬಂದವನು. ಸೆಕೆಂಡ್ ಹಾಸ್ಟೆಲಲ್ಲಿ ವಿದ್ಯಾರ್ಥಿ ಅವರು, ಅದನ್ನ ಸೈನ್ಸ್ ಹಾಸ್ಟೆಲ್ ಅಂತಿದ್ವಿ ಬೆಂಗಳೂರಲ್ಲಿ. ಅವರು ವಿದ್ಯಾರ್ಥಿ ಆಗಿದ್ದಾಗ ನಾನು ದಲಿತ ಸಂಘರ್ಷ ಸಮಿತಿಯಲ್ಲಿ ಅವರ ರೂಮಲ್ಲೇ ನಾನು ಆಶ್ರಯ ಪಡಿತಾ ಇದ್ದೆ. ಹೊಸಕೋಟೆ ತಾಲೂಕಿನ ಗ್ರಾಮ ಗ್ರಾಮಕ್ಕೆ ಬರೋದು, ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳು, ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಭೂಮಿ ಹೋರಾಟಗಳು, ಅವರು ಬರಬೇಕಾಗಿರ್ತಕ್ಕಂಥ ಸಾಲಗಳು, ಅವರಿಗೆ ಲಭಿಸಬೇಕಾಗಿರ್ತಕ್ಕಂಥ ನಿವೇಶನಗಳು, ಈ ಹೋರಾಟಗಳಲ್ಲೇ ಹೋರಾಟ ಮಾಡ್ಕೊಂಡೆ ಸೆಕೆಂಡ್ ಹಾಸ್ಟೆಲಲ್ಲಿ ನಾನು ಆಶ್ರಯ ಪಡೆದಿದ್ದಂತೂ ಅಲ್ಲಿ ಹೋರಾಟ ಪ್ರಾರಂಭ ಮಾಡಿರುವಂಥದ್ದು. ಆಗಿನ ಕಾಲಕ್ಕೆ ಡಾಕ್ಟರ್ ಎಚ್ ನರಸಿಂಹಯ್ಯ ಅವರನ್ನು ಕರ್ಕೊಂಬಂದು, ಅವರು ವೈಸ್ ಚಾನ್ಸಲರ್ ಆಗಿದ್ದರು, ಕರ್ಕೊಂಬಂದು ಸೆಕೆಂಡ್ ಹಾಸ್ಟೆಲಲ್ಲಿ ಮೊದಲನೇ ವಿದ್ಯಾರ್ಥಿ ಸಮ್ಮೇಳನವನ್ನ ಮಾಡಿ ಅದಕ್ಕೆ ಹೆಚ್ಚು ಕಾಂಟ್ರಿಬ್ಯೂಷನ್ ಮಾಡಿದ್ದು ಅಂತ ಹೇಳಿದ್ರೆ ಲಗಮಯ್ಯ ಮತ್ತು ಟೀಮ್ ಅಂತೇಳಿ ಆ ಒಬ್ಬ ವಿದ್ಯಾರ್ಥಿ ಇವತ್ತು ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಡೆಸುವಷ್ಟರ ಮಟ್ಟಿಗೆ ಮಾದರಿಯ ಅಂಬೇಡ್ಕರ್ ವಾದಿಯಾಗಿದ್ದಾರಲ್ಲ, ಅದು ಲಗಮಯ್ಯ ಅವರ ದೊಡ್ಡತನ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತೀನಿ.
ಗೌಡ್ರವ್ರಿಗೆ, ಮತ್ತು ಇನ್ನು ಉಳಿದಂಥ ಪ್ರಕಾಶ್ ಇರ್ಬೋದು, ಮತ್ತು ಕೆ ಸೊಣ್ಣಪ್ಪ ಅವರು ಇರ್ಬೋದು, ರಾಧಾಕೃಷ್ಣ ಅವರು ಇರ್ಬೋದು, ಅವರೆಲ್ಲನೂ ಗೌಡರಾದರೂ ಕೂಡ ನಮ್ಮ ಸೊಸೈಟಿನ ಇಂಪ್ರೂವ್ ಮಾಡಲಿ ಇವ್ರು ಏನಾದರೂ ಮಾಡಿ ಅನ್ನೋ ಭಾವನೆ ಅವರಿಗಿದೆ. ಕೋಟ್ಯಾಂತರ ರೂಪಾಯಿ ದುಡ್ಡಿಟ್ಕೊಂಡಿರುವಂಥ ನಮ್ಮ ಎಸ್ ಸಿಗಳಲ್ಲಿ ಕೋಟ್ಯಾಂತರ ಜನ ಇದ್ದಾರೆ. ಈ ಕ್ರಿಮಿಲೈರ್ಸ್ ಅಂತ ಹೇಳಿದ್ರಲ್ಲ ಸಮಣ್ಣವರು, ಹಾಗೆ ಇದ್ದಾರೆ. ಆದರೆ ಈ ಸೊಸೈಟಿಗೆ ಒಂದು ಡೆಪಾಸಿಟ್ ಮಾಡುವಂಥ ಭಾವನೆಗಳು ಅವರಿಗೆ ಬರಲ್ಲ. ಯಾಕೆ ಯಾಕೆ ಬರಲ್ಲ? ಭರವಸೆ ಇಲ್ಲ. ನಿಮ್ಮ ಜೀವನದ ಬಗ್ಗೆ ನಿಮಗೆ ಭರವಸೆ ಇಲ್ಲ. ನಾವು ಈ ಸೊಸೈಟಿಯನ್ನು ಉಪ ಬೆಳೆಸಿದ್ರೆ ನಾಳೆ ನಮ್ಮ ಅಣ್ಣತಮ್ಮಂದ್ರಿಗೆ ಅನುಕೂಲ ಆಗುತ್ತೆ. ನನಗಾಗದೆ ಹೋದ್ರೆ ಹೋಗ್ಲಿ, ನನ್ನ ಅಣ್ಣತಮ್ಮಂದ್ರೆ ಯಾರಿಗೋ ಒಬ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಭಾವನೆ ನಿಮ್ಮಲ್ಲಿ ಬೆಳೀಲಿಲ್ಲ ಅಂದ್ರೆ ಎಲ್ಲಿ ಯಾರು ಅದಕ್ಕೆ ಉದ್ಧಾರಕ ಮಾಡಕ್ಕೆ ಸಾಧ್ಯ ಆಗ್ತದೆ? ಬಹಳ ನೋವಿನ ಸಂಗತಿ ಇದು. ಎಲ್ಲರೂ ಸೇರ್ಬೇಕು. ನನಗೆ ಗೊತ್ತಿದೆ, ನಮ್ಮ ಸಂಘಟನೆಗಳಲ್ಲಿ ಕೆಲವು ಹೊಡಕುಗಳಾಗಿ ಸಂಘಟನೆಗಳು ಹೆಸರುಗಳಲ್ಲಿ ಹೋಗಿ ಬೇರೆ ಒಂದು ಬೇರೆ ಅಭ್ಯರ್ಥಿಗಳು ಹೋಗಿ ಅದನ್ನು ವಸೂಲಿ ಮಾಡಿ ತಿಂದು ಹಾಳು ಮಾಡಿ ಏನೋ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಇರೋಂಥ ಸಂಘಟನೆಗಳಾದರೂ ಚೆನ್ನಾಗಿ ಬೆಳಿಬೇಕಲ್ವ? ಅವರಾದರೂ ಒಂದು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿ ಸಂಘಟನೆಗಳ ಜೊತೆಗೆ ಸಂಸ್ಥೆಗಳನ್ನು ಬೆಳೆಸುವಂಥ ಕೆಲಸ ಯಾಕೆ ಮಾಡಲ್ಲ ನಮ್ಮವರು? ನನಗದು ಒಂದು ನೋವು. ಆದರೆ ನಾನು ಎದೆಗುಂದಲ್ಲ, ನನಗೆ ಹಿರಿಯರ ಆಶೀರ್ವಾದ ಇದೆ. ನಿಮಗೆ ಗೊತ್ತಿಲ್ಲ, ನಾನು ಎಂಬತ್ತ ಆರನೇ ಇಸ್ವಿನಲ್ಲಿ ಸನ್ಮಾನ್ಯ ಶ್ರೀ ಬಚ್ಚೇಗೌಡರವರ ಒಂದು ಪಕ್ಷದಲ್ಲಿ, ಜನತಾ ಪಕ್ಷದಿಂದ ನಿಂತು ನಾನು ಮೆಂಬರ್ ಆಗಿದ್ದವನು. ಒಡನಾಡಿಯಾಗಿ ಅವರಿಗೆಲ್ಲ ಇದನ್ನು ಗೊತ್ತಿದೆ ನನಗೆ, ಅವರ ಆಶೀರ್ವಾದ ಇದೆ. ಅದಲ್ಲ, ನನಗೆ ಧೈರ್ಯ ಇದೆ ನಡೆಸ್ತೀನಿ ಅಂತ. ಒಂದು ರೂಪಾಯಿಗೆ ನಾವು ಡಿಫಾಲ್ಟ್ ಆಗಲ್ಲ, ಅದು ಮುಖ್ಯ. ಒಂದು ರೂಪಾಯಿ ನಾವು ಎಲ್ಲೂ ವ್ಯತ್ಯಾಸ ಮಾಡೋಕ್ಕೆ ಹೋಗಲ್ಲ ಇದ್ರ ಹೆಸರಲ್ಲಿ. ಆವಾಗಲೇ ನನಗೆ ಧೈರ್ಯ, ಆವಾಗಲೇ ನನಗೆ ಅದ್ರ ಬಗ್ಗೆ ಒಂದು ಅಭಿಮಾನ ಹಾಗಿದೆ. ದಯಮಾಡಿ ಇದರಲ್ಲಿ ಎಲ್ಲ ಶೇರ್ ತಗೊಳ್ಳಿ, ನಿಮ್ಮ ಎಲ್ಲ ಅಣ್ಣ ತಮ್ಮಂದ್ರಿಗೆ ಅನುಕೂಲ ಆಗಲಿ. ನೋಡಿ, ಇವತ್ತು ಜನರಲ್ ಬಾಡಿ ಮಾಡಬೇಕು. ನಾನು ಎಂಟು ದಿವಸಗಳ ಮುಂಚೆ ತಾವೇನಾದರೂ ಮಾತಾಡೋದಿದ್ರೆ ನನಗೆ ಕೊಡಿ, ನಾವು ಮಾತಾಡೋಣ ಅಂತ ಹೇಳಿದ್ದೀವಿ. ಏನೂ ಇಲ್ಲ, ಮಾತಾಡೋಂಥದ್ದು ವ್ಯವಸ್ಥೆಗಳು ಏನೂ ಇಲ್ಲ. ಹಾಗಾಗಿ ಜನರಲ್ ಬಾಡಿನೂ ಸಹ ನಾನು ವ್ಯವಸ್ಥಿತವಾಗಿ ಅರೇಂಜ್ ಮಾಡಿದ್ದೀನಿ. ಊಟದ ನಂತರ ಯಾರಾದರೂ ಚರ್ಚೆ ಮಾಡೋಂಗಿದ್ರೆ ದಯಮಾಡಿ ಬಂದು ಇಲ್ಲೇ ಕೂತ್ಕೊಂಡು ಚರ್ಚೆ ಮಾಡೋಣ. ಏನಾದರೂ ಬದಲಾವಣೆಗಳನ್ನು ತರೋಣ, ಬದಲಾವಣೆಗಳನ್ನು ಬೇಕಾದರೆ ಮಾಡೋಣ. ಇಷ್ಟು ಹೇಳಿ ಇಲ್ಲಿಯವರೆಗೂ ಎಲ್ಲ ಅಧಿಕಾರಿಗಳು ಸಂಯಮದಿಂದ ಮಾತಾಡೋದಂತ ತಾವೆಲ್ಲ ಆಲಿಸಿದ್ದೀರಿ. ಹಾಗಾಗಿ ವೇದಿಕೆ ಮೇಲಿರ್ತಕ್ಕಂಥ ಅಧಿಕಾರಿಗಳಿಗೆ, ಗಣ್ಯಮಾನ್ಯರಿಗೆ ಮತ್ತು ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಈ ಸೆಕ್ಟರ್ ಒಂದನೇ ಮೊದಲನೇ ಭಾಗವನ್ನು ಮುಗಿಸ್ತಾ ಇದ್ದೀನಿ. ತಾವೆಲ್ಲರೂ ಒಳ್ಳೆ ಊಟ, ಬಚ್ಚೇಗೌಡರ ಒಂದು ಸಾಹಿತ್ಯದಲ್ಲಿ ಒಳ್ಳೆ ಊಟವನ್ನು ವ್ಯವಸ್ಥೆ ಮಾಡಿಸಿದ್ದೇವೆ. ದಯಮಾಡಿ ತಾವೆಲ್ಲರೂ ಒಳ್ಳೆ ಊಟ ಮಾಡಿ, ನಂತರ ಬೇಕಾದರೆ.